ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ಮೈಸೂರು ಮತ್ತು ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ ಆಲೂರು ವತಿಯಿಂದ 2023-24ನೇ ಸಾಲಿನ ಪ್ರಾಚ್ಯ ಪ್ರಜ್ಞೆ ಸ್ಪರ್ಧೆಗಳನ್ನು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಆಲೂರು ತಾಲೂಕಿನ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಹಳೆ ಪಾಳ್ಯದಲ್ಲಿ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ನಂತರ ಮಾತನಾಡಿದ ಶಿಕ್ಷಣ ಸಂಯೋಜಕರಾದ ಅಶ್ವಥ್ ಅವರು, ಪ್ರೌಢಶಾಲಾ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಪರಂಪರೆಯನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ಪುರಾತನ ವಸ್ತುಗಳ ಶಾಸನಗಳನ್ನು ಪರಿಚಯ ಮಾಡುವುದಕ್ಕೋಸ್ಕರ ಮಕ್ಕಳಿಗೆ ಅರಿವು ಮೂಡಿಸುವುದು, ಅಳಿಸಿ ಹೋಗುತ್ತಿರುವ ಪರಂಪರೆಯನ್ನು ಉಳಿಸುವುದಕ್ಕೋಸ್ಕರ ನಾವು ತಾಲೂಕಾ ಮಟ್ಟದ ಕಾರ್ಯಕ್ರಮವನ್ನು 1200 ವರ್ಷದ ಇತಿಹಾಸ ಉಳ್ಳಂತಹ ಪುರಾತತ್ವಕ್ಕೆ ಹೆಸರುವಾಸಿಯಾದಂತಹ ಹಳೆ ಪಾಳ್ಯದ ಲಕ್ಷ್ಮೀ ಜನಾರ್ದನ್ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಸ್ಪರ್ಧೆಗಳಿಗೆ ಸುಮಾರು 18 ಶಾಲೆಯ ವಿದ್ಯಾರ್ಥಿಗಳು ಬಂದು ಭಾಗವಹಿಸಿದ್ದಾರೆ. ಅದರಲ್ಲಿ 4 ವಿಭಾಗದ ಅಂದರೆ ಪುರಾತನ ಕಾಲದ ಹಿನ್ನೋಟ ಸ್ಮರಣೆ ಮಾಡುವುದಕ್ಕೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ ಎಂದರು. ಹಾಗೆಯೇ ಪ್ರಾಚ್ಯ ಪ್ರಜ್ಞೆ ಸ್ಪರ್ಧೆಗಳಾದ ರಸಪ್ರಶ್ನೆ, ಚಿತ್ರಕಲೆ, ಪ್ರಬಂಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನವನ್ನು ಕೊಟ್ಟು ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಯೋಜಕರಾದ ರುದ್ರೇಶ್, ಚಿತ್ರಕಲಾ ಶಿಕ್ಷಕರಾದ ದೇಸಾಯಿ, ವಾಸುದೇವ ಶಿಕ್ಷಕರು, ಸಿಆರ್ಪಿ ಶಿಕ್ಷಕರಾದ ಶಿವಣ್ಣ, ತೀರ್ಥಮಣಿ, ಸುನೀತಾ, ಮೈಮುನ್ನಾ, ವಿನೋದ್ ಬಿಆರ್ ಹಾಗೂ ಪ್ರೌಢಶಾಲಾ ಶಿಕ್ಷಕರು ಮಕ್ಕಳು ಭಾಗವಹಿಸಿದ್ದರು. ಶಾಂತ ನಿಲುವಾಗಿಲು, NKS TV4 Aluru.
Mehrgarh ಅಂತ ಪ್ರಾಚೀನ ಭಾರತದ ಮೊದಲ ಹಳ್ಳಿ ಮೆಹರ್ಗರ್ ಅಂತ. ಸರಿ, ಜೀನ ಪದದ ಅರ್ಥವೇನು? ಜೀನ ಪದದ
ಮಿಡಲ್ ಇಂದಲಾರು ಶುರು.
ಮೇಲೆ ಉಪಸ್ಥಿತರಿರುವ ಗುರು ಪ್ರೌಢಶಾಲೆ ಬೆಟ್ಟಹಳ್ಳಿ ಕ್ರಾಸ್ ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ಹಲ್ಮಿಡಿ ಶಾಸನದ ಇತಿಹಾಸದ ಕುರಿತು ಭಾಷಣ ಮಾಡಲು ಬಂದಿರುವೆ. ಹಲ್ಮಿಡಿ ಶಾಸನದ ಹಿನ್ನೆಲೆ: ಕ್ರಿಸ್ತಶಕ 450ನೇ ಇಸವಿಯಲ್ಲಿ ಕೆತ್ತಲ್ಪಟ್ಟಿರುವ ಈ ಶಾಸನವು ಕದಂಬರರ ದೊರೆ ಕಾಕುತ್ಸವರ್ಮನ ಆಧಿಪತ್ಯವನ್ನ ಹೇಳುತ್ತದೆ. ಈ ಶಾಸನ ವೀರಗಲ್ಲು ಎಂದೇ ಪರಿಗಣಿಸಲ್ಪಟ್ಟಿದೆ. ಚಿತ್ರದಲ್ಲಿ ಕಾಣುವಂತೆ ಕದಂಬರರ ಲಿಪಿಯು ಪಲ್ಲವ ಗ್ರಾಂಥಿಕ ಲಿಪಿಯನ್ನ ಹೋಲುವಂತಿದ್ದು, ಇದು ಕದಂಬರರ ಕನ್ನಡ ಲಿಪಿ ಎಂದೇ ಹೇಳಲಾಗಿದೆ. ಈ ಶಾಸನದಲ್ಲಿರುವ ಲಿಪಿಯು ಭಿನ್ನವಾಗಿದ್ದರೂ ಸಹ ಇದರಲ್ಲಿ ಒಳಗೊಂಡಿರುವ ನುಡಿ ಹಾಗೂ ವಿಷಯ ನಮ್ಮ ಕನ್ನಡ ನಾಡಿನ ಹಿರಿಮೆ ಹಾಗೂ ಗರಿಮೆಯನ್ನ ಸಾರಿ ಸಾರಿ ಹೇಳುತ್ತದೆ. ಈ ಶಾಸನದ ತಿರುಳನ್ನ ಹೊಸಗನ್ನಡ ರೀತಿಯಲ್ಲೂ ಕೂಡ ಕೆತ್ತಿಸಿ ಸಂರಕ್ಷಿಸಿ ಇಡಲಾಗಿದೆ. ಹಲ್ಮಿಡಿ ಶಾಸನ ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊಟ್ಟ ಮೊದಲ ಶಾಸನ ಈ ಹಲ್ಮಿಡಿ.